ನಮಸ್ಕಾರ ಸ್ನೇಹಿತರೆ, News5ಗೆ ಸ್ವಾಗತ. ಸಾಲ ನೀಡುವ ನೆಪದಲ್ಲಿ ಮೋಸ. ಮೌಲ್ಯ ಚಾರಿಟಬಲ್ ಟ್ರಸ್ಟ್ ಹಣಕಾಸು ಸಂಸ್ಥೆಯೊಂದು ತುರ್ತಾಗಿ ಸಾಲ ನೀಡೋದಾಗಿ ನಂಬಿಸಿ ಮುಗ್ಧ ಜನರಿಂದ ಹಣ ಕಟ್ಟಿಸಿಕೊಂಡು ಸಾಲ ನೀಡದೆ ಟೋಪಿ ಹಾಕಿದ ಘಟನೆ ನಗರದ ಕಟಾರಿಪಾಳ್ಯದಲ್ಲಿ ಬೆಳಕಿಗೆ ಬಂದಿದ್ದು, ಮೋಸ ಹೋದವರು ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ದಾಖಲೆ ಹಾಗೂ ಬಡ್ಡಿ ರಹಿತವಾಗಿ 2 ಲಕ್ಷ ಲೋನ್ ನೀಡೋದಾಗಿ ಜಿಲ್ಲೆಯ ಬಡವರು ಹಾಗೂ ಸ್ತ್ರೀ ಶಕ್ತಿ ಸಂಘದವರಿಂದ ಹಣ ಪಡೆದು ಸರಿಯಾದ ಸಮಯಕ್ಕೆ ಸಾಲವನ್ನು ನೀಡದೆ ವಂಚಿಸಿರುವ ಮೌಲ್ಯ ಚಾರಿಟಬಲ್ ಟ್ರಸ್ಟ್ ಕಚೇರಿಯ ಮುಂದೆ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಗಲಾಟೆ ಮಾಡಿದ ಕಾರಣ ಪೊಲೀಸರು ಸ್ಥಳಕ್ಕೆ ಬಂದು ಹತೋಟಿಗೆ ತೆಗೆದುಕೊಂಡರು. ಬಡವರು ಹಾಗೂ ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರಿಂದ 15ರಿಂದ 20 ಸಾವಿರ ಹಣ ಪಡೆದು ಸಂಸ್ಥೆಯ ಹೆಸರಲ್ಲಿ ರಸೀದಿ ನೀಡಿ ಸಾಲದ ಹಣವನ್ನು ನೀಡದೆ ಸತಾಯಿಸುತ್ತಿರುವ ಕಾರಣ ಮಹಿಳೆಯರು ಆಕ್ರೋಶ ಹೊಂದಿ ಸಂಸ್ಥೆಯ ನೌಕರರ ಮೇಲೆ ಮುಗಿಬಿದ್ರು. ಸನ್ನಿವೇಶ ಬೇರೆ ರೀತಿ ಹೋಗ್ತಿರುವ ಕಾರಣ ಸ್ಥಳಕ್ಕೆ ಪೊಲೀಸರು ಧಾವಿಸಿ ನೌಕರರನ್ನ ಠಾಣೆಗೆ ಕರೆದುಕೊಂಡು ಹೋದರು. ಹಣ ಕಳೆದುಕೊಂಡಿರುವ ಮಹಿಳೆಯರು ಮಾತನಾಡಿ, ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರಿಂದ ಬಡವರಿಂದ 15,000 20,000 ಹಣ ಪಡೆದು ಬಡ್ಡಿರಹಿತ 2 ಲಕ್ಷ ನೀಡೋದಾಗಿ ನಂಬಿಸಿ ಹಣ ಕಟ್ಟಿಸಿಕೊಂಡಿದ್ದಾರೆ. ನಾವು ಯಾರೋ ಮಾತು ಕೇಳಿ ಹಣವನ್ನು ಕಟ್ಟಿ ಅವರು ನೀಡುವ ಸಾಲದಿಂದ ಜೀವನ ನಡೆಸಲು ಯಾವುದಾದ್ರೂ ವ್ಯಾಪಾರ ಮಾಡಲು ಅನುಕೂಲವಾಗ್ತದೆ ಅಂತ ಹಣ ಕಟ್ಟಿದ್ವು. ಆದರೆ ಸರಿಯಾದ ಸಮಯಕ್ಕೆ ಸಾಲವನ್ನು ನೀಡದೆ ದಿನಗಳನ್ನು ಕಳೆದುಕೊಂಡು ಬರ್ತಿರುವ ಕಾರಣ ಅನುಮಾನಗೊಂಡು ನಾವೆಲ್ಲರೂ ಒಟ್ಟಿಗೆ ಇಂದು ಕಚೇರಿಯನ್ನ ಮುತ್ತಿಗೆ ಹಾಕಿದ್ದೇವೆ. ಬೆಂಗಳೂರಿನ ಕೇಂದ್ರ ಕಚೇರಿಯಿಂದ ತಮ್ಮೆಲ್ಲರಿಗೂ ಹಣ ನೀಡ್ತೇವೆ ಅಂತ ಈಗಲೂ ಹೇಳ್ತಿದ್ದಾರೆ. ನಮಗೆ ನಂಬಿಕೆ ಇಲ್ಲ, ನಾವು ಕಟ್ಟಿರುವ ಹಣವನ್ನು ನಮಗೆ ಕೊಡಿ, ಇಲ್ಲವೇ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸ್ತೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಮೇಲೆ 10,000 ಕಿತ್ಕೊಂಡ್ರು. ಮಂತ್ಲಿ ಮಂತ್ಲಿ 200 ಕೊಡ್ತೀವಿ, ಮತ್ತೆ ಗಿಫ್ಟ್ ಏನಾದ್ರು ಕೊಟ್ಟು ಸ್ಯಾರೀಸ್ ಕೊಡ್ತೀವಿ ಅಂತ ಅಂದ್ರು. ಅದು ಇಲ್ಲ. ಮಂತ್ಲಿ ಮಂತ್ಲಿ 200 ರುಪೀಸ್ ವಾಪಸ್ ಬರಲಿಲ್ಲ. ಡೇಟ್ ಇದು ನಮ್ಗೆ 11ನೇ ಡೇಟ್ ಹೇಳಿದ್ರು, ನೆಕ್ಸ್ಟ್ 25th ಹೇಳಿದ್ರು, ಅದು ಈಗ ಆಗಲಿಲ್ಲ ಅಂತ. ಇದು ಒರಿಜಿನಲ್ ಡಾಕ್ಯುಮೆಂಟ್ಸ್ ತೆಗೀರಿ ಅಂದ್ರು, ಅದು ತೆಗಿತಾ ಇಲ್ಲ. ಸರಿ, ನಾಗಮಣಿ ಮೇಡಮ್ ಕರೆಸಿ ಅಂದ್ರೆ ಅದು ಮಾತಾಡ್ತಾ ಇಲ್ಲ. ಯಾರು ಫೋನ್ ಮಾಡೋದು ಮೇನ್ ಏನು ಮಾಡೋದು, ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಅದ್ರ ರೆಸ್ಪಾನ್ಸ್ ಸರಿಯಾಗಿ ಕೊಡ್ತಾ ಇಲ್ಲ ಅವ್ರು ಯಾರು. ಈ ಡೇಟ್ಗೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವ ಡೇಟ್ಗೂ ಲೋನ್ ಆಗಲಿಲ್ಲ, ಏನಿಲ್ಲ. ನಮ್ಮ ದುಡ್ಡು ಏನದ ಅದನ್ನು ವಾಪಸ್ ಕೊಡ್ತೀವಿ.
ನೀವೆಷ್ಟು ಕಟ್ಟಿದ್ದೀರಾ?
ನಾವು 20,000.
ಮೇಡಮ್, ನೀವು ಯಾವ ನಂಬಿಕೆ ಮೇಲೆ ಕಟ್ಟಿದ್ರಿ ಮೇಡಮ್ ಇದು?
ನಮಗೆ ಬಸವರಾಜ್ ಅವ್ರನ್ನ ಕೇಳಿದ್ರಿ, ಮೈನಂಡಳ್ಳಿ ಅವ್ರದ್ದು. ಅಣ್ಣ, ಇದೇನೋ ಫೇಕ್ ಇದೆ ಅಂದ್ರೆ, ಏನಮ್ಮ ನಾನಿದ್ದೀನಿ ಇದಕ್ಕೆ ಗ್ಯಾರಂಟಿ, ನಾನು ದುಡ್ಡು ಕೊಡ್ಸೋ ಜವಾಬ್ದಾರಿ ನಂದು.
ಇವಾಗ ಬಸವರಾಜ್ ಅವ್ರನ್ನ ಕೇಳಿದ್ರೆ ಏನ್ ಹೇಳ್ತಾ ಇದಾರೆ?
ಇಲ್ಲೇ ಇದಾರೆ, ರೂಮಲ್ಲಿ ಇದಾರೆ. ಅವ್ರೇನೋ ಸದ್ಯಕ್ಕೆ ಈಗ ಬಂದು ಮಾತಾಡ್ತಾ ಇಲ್ಲ. ಬಂದು ಮಾತಾಡೋಣ ಅಂದ್ರೆ ಎಷ್ಟು ಕೇಳ್ಕೊಂಡ್ರೆ ಅವಾಗ ಇದುವರೆಗೂ ಏನೋ ರೆಸ್ಪಾನ್ಸ್ ಅವರು ಕೊಟ್ಟಿಲ್ಲ. ಬಂದು ಮಾತಾಡಿದ್ರೆ ಅವ್ರು ಬರಲೇ ಇಲ್ಲ ಈಚೆಗೆ.
ನಿಮ್ದೇ ಊರು ಮೇಡಮ್?
ಶಿವಪಟ್ಟಣ.
ಶಿವಾರ್ಪಟ್ಟಣ.
ಭವ್ಯ.
Okay madam.
2 lakhs ಕೊಡ್ತೀವಿ, ಮತ್ತೆ ಒನ್ ಮಂತ್ ಆದ್ಮೇಲೆ 1 ಲಕ್ಷ ಕೊಡ್ತೀವಿ ಅಂತಂದ್ರು. ಈ ಥರ ನೋಡಿ, ಎಲ್ಲ ಪ್ರೂಫ್ ಕೊಟ್ಟಿದ್ದಾರೆ ನನಗೆ. ಇವಾಗ ಬಂದು ಕೇಳಿದ್ರೆ ಒಂದು 10 ಡೇಟಿಂದ ಚೇಂಜ್ ಮಾಡ್ತಾನೆ ಇದ್ದಾರೆ. ಇನ್ನೂ ಏನು ಪ್ರೂಫ್ ಕೊಡ್ತಾನೆ ಇಲ್ಲ ನಮಗೆ. ಏನೋ ನಮ್ಮ ವ್ಯವಸ್ಥೆ ನಮ್ಗೆ ಏನಿದೆ ಅದು ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಏನಿದೆ ನೀವು ಮಾಡ್ಕೊಳ್ಳಿ.
ಯಾವ ಇದು ಟ್ರಸ್ಟ್ಗೆ ನೀವು ಕಟ್ಟಿರೋದು?
ಇದು ಮೌಲ್ಯ ಚಾರಿಟಬಲ್ ಟ್ರಸ್ಟ್. ಇದ್ರಲ್ಲಿ ಬೇರೆ ಕೊಟ್ಟಿದ್ದಾರೆ, ಅಲ್ಲಿ ಬೋರ್ಡ್ ಬೇರೆ. ಇವಾಗ ಕೇಳ್ತಾ ಇದ್ರು ಅವರು ಡೇಟ್ಗಳು ಚೇಂಜ್.
ನೀವು ಎಷ್ಟು ಕಟ್ಟಿದ್ದೀರಾ ಮೇಡಮ್?
15,000 ಕಟ್ಟಿದ್ರು, 15,000 ಕಟ್ಟಿದ್ರು.
ತಿಂಗಳ ತಿಂಗಳ 15,000 ಕಟ್ಟಿದ್ದೀರಾ?
ಇಲ್ಲ, ಫಸ್ಟು ಈ ಥರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದೇ ದಿನ ಟೈಮ್ ಕೊಟ್ಟಿದ್ರು ಅವಾಗ.
ಇವಾಗ ನೀವು 15,000 ಕಟ್, ನಿಮ್ಗೆ ಏನು ಕೊಡ್ತೀನಿ ಏನು?
15,000 ಕಟ್ಕೊಡಿ, ನಾವು ಮತ್ತೆ ನಿಮ್ಗೆ ಒಂದು ತಿಂಗಳಲ್ಲಿ ಲೋನ್ ಮಾಡ್ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಸ್ಟಾರ್ಟಿಂಗು, ಮತ್ತೆ ಒಂದು ತಿಂಗಳಾದ್ಮೇಲೆ 1 ಲ್ಯಾಕ್ ಕೊಡ್ತೀವಿ ಅಂತಂದ್ರು. ಬಟ್ ಏನು ರೆಸ್ಪಾನ್ಸ್ ಇಲ್ಲ ನಮಗೆ. ನಮ್ಮ ಅಮೌಂಟ್ ನಮ್ಗೆ ಸೆಟಲ್ ಮಾಡ್ತೀವಿ.
ನಿಮಗೆ ಬಡವರಿಗೆ ಲೋನ್ ಕೊಡ್ತೀವಿ, ಮತ್ತೆ ಗಿಫ್ಟ್ ಪೆನ್ಷನ್ ಕೊಡ್ತೀವಿ. ತಿಂಗಳ ತಿಂಗಳ ಏನಿದೆ ದುಡ್ಡು ಪೆನ್ಷನ್ ಕೊಟ್ಟು 10,000, 20,000 ಇಂದ 5,000, 10,000, 50,000ವರೆಗೂ ನಾವು ಲೋನ್ಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಎಲ್ಲ ಮೆಂಬರ್ಶಿಪ್ ಮಾಡಿಸ್ಕೊಂಡು.
ಎಷ್ಟು ಕಟ್ಸ್ಕೊಂಡ್ರು ಪ್ರತಿ ತಿಂಗಳು?
50,000 ಅಲ್ಲ, 3 ಲಕ್ಷ ಮಾತಾಡಿ. ಸರ್, ಒಂದ್ ನಿಮಿಷ ತಾಳಿ ಸರ್. ಸರ್, ಒಂದ್ ನಿಮಿಷ. ಸ್ಟಾರ್ಟಿಂಗ್ ಇಂದ ಮಾತಾಡ್ತಾ ಇದ್ದೀನಿ.
ನೀವ್ ಹೇಳ್ಬಿಡಿ ಮೇಡಮ್, ಎಲ್ಲ ನಿಮ್ಗೆ ಹೇಳಿದೆಲ್ಲ ಹೇಳ್ಬಿಡಿ.
ನೋಡಿ ಸರ್, ಈ ತರ ಆಗಿದೆ. ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಹತ್ರ ಬಂದು ಮಾತಾಡಿದ್ರು. ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ನಾವು ಬಡವರಿಗೆ ಅಂತ ಹೇಳ್ಬಿಟ್ಟು ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಎಲ್ಲನೂ ಬಡವರ ಹತ್ರ ಕಟ್ಸಿದೀವಿ. ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ. ಆದ್ರೆ ಇವರು ನಮ್ಗೆ ಆವತ್ತಿನ ಈ ಡೇಟ್ ಕೊಡ್ಕೊಂಡು ಬರ್ತಾ ಇದ್ದಾರೆ.
ಈ ಸ್ಕೀಮ್ ಬರಬೇಕಾದ್ರೆ ನಾನು ಹಾಸ್ಪಿಟಲ್ ಇದ್ದೆ, ಬೆಂಗಳೂರಲ್ಲಿ ಹಾಸ್ಪಿಟಲ್ ಆಗಿದ್ದೆ. ಈ ನಮ್ಮೂರಲ್ಲಿ ಯಾರೋ ಹೇಳಿದ್ರಂತೆ, ಹಿಂಗೆ 2 ಲಕ್ಷ ಲೋನ್ ಕೊಡ್ತಾರೆ ವಿತೌಟ್ ಬಡ್ಡಿ. ಸರಿ, ನಾನು ಹೆಂಗೋ ಹ್ಯಾಂಡಿಕ್ಯಾಪ್ಟ್ ಆಗಿದ್ದೀನಿ, ಯಾವ್ದಾನ ಒಂದು ಅಂಗಡಿ ಗಿಂಗಡಿ ಮಾಡ್ಕೊಳ್ಳೋಣ, ಬೇರೆ ಗತಿ ಇಲ್ಲ, ಬೇರೆ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಆಮೇಲೆ ಹೇಳಿದ್ರು 11,800 ರೂಪಾಯಿ ಕಟ್ಟಬೇಕು ಅಂತ. ನಮ್ಮ ಹೆಂಡತಿ ಒಡವೆ ಇಟ್ಬಿಟ್ಟು ಕಟ್ಟಿದೆ. ಅವರೇ ಕಟ್ಟಿದ್ರು ಹೆಂಗಸರು. ಸುಮಾರು 9 ತಿಂಗಳಾಗಿದೆ, ಇದುವರೆಗೂ ಏನೂ ಇಲ್ಲ. ಯಾವಾಗ ಬಂದರೂ ಇದೇ ಥರ ಹೇಳ್ ಕಳ್ತಾರೆ ಡೇಟ್.